ವಿಕಾಸ್ ಸರ್ಗೆ ರಾಜಕೀಯದಲ್ಲಿ ಆಸಕ್ತಿ ಇದೆಯಾ? ಬಂದ್ರೆ ಯಾವ ಪಕ್ಷದಿಂದ ರಾಜಕೀಯ ಮಾಡ್ತೀರಾ?
ಯಾವುದೇ ಚಿಹ್ನೆ ಇಟ್ಕೊಂಡು ರಾಜಕಾರಣ ಮಾಡ್ತೀನಿ, ರಾಜಕೀಯಕ್ಕೆ ಹೋಗ್ತೀನಿ, ರಾಜಕೀಯನ ಬದುಕು ಮಾಡ್ಕೊಳ್ತೀನಿ ಅಂತ ಯೋಚನೆ ಇರುವಂತ ವ್ಯಕ್ತಿ ನಾನು.
ನಮ್ಮ ಮಲೆನಾಡಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಬಹುದು?
ಮಲೆನಾಡಿನಲ್ಲಿ ತುಂಬಾ ಪ್ರತಿಭೆಗಳಿದ್ದಾರೆ, ಅದನ್ನ ಬೆಳೆಸ್ಕೊಳ್ಳುವಂತ ಅವಕಾಶ ಇಲ್ಲ, ಆ ಪ್ರತಿಭೆನ ಎಕ್ಸಿಕ್ಯೂಟ್ ಮಾಡುವಂತ ಅವಕಾಶಗಳು ಇಲ್ಲಿ ನಮ್ಮಲ್ಲಿ ಮಲೆನಾಡಿನಲ್ಲಿ ಇಲ್ಲ.
ಈ ಮಲೆನಾಡು ಅಭಿವೃದ್ಧಿ ಆಗಿರ್ಬೋದು, ಸಾಮಾಜಿಕ ಕಳಕಳಿ, ಇದ್ರ ಕುರಿತಾಗಿ ಹೇಳೋದಾದ್ರೆ ಹೇಗನ್ಸುತ್ತೆ
ಸಾಮಾಜಿಕ ಕಳಕಳಿ ಮನುಷ್ಯನ ಒಂದು ಮೂಲ ಕರ್ತವ್ಯ.
ಸರ್? ಈಗ ನೀವು ಮಲೆನಾಡಿನ ಬಗ್ಗೆ ಹಲವಾರು ಕನಸುಗಳನ್ನ ಕಂಡುಕೊಂಡಿದ್ದೀರಾ. ಇಲ್ಲಿನ ಯುವಕರಿಗೆ ಕೆಲಸ ಕೊಡಬೇಕು, ಮಲೆನಾಡು ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಕಲ್ಪನೆಯನ್ನ ಇಟ್ಕೊಂಡಿದ್ದೀರಾ. ಅದ್ರ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ನೀವು ಹೊಂದಿರುವಂತದ್ದು, ಎಷ್ಟೋ ಒಂದು ಕಾರ್ಯಕ್ರಮಗಳಿಗೆ ನೀವು ಬೆನ್ನೆಲುಬಾಗಿ ನಿಲ್ತಿರ್ ನಿಂತಿದ್ದೀರಾ, ಹಾಗೆ ಒಂದು ಬೆಂಬಲವಾಗಿ ನಿಂತಿರೋ ಜೊತೆಗೆ ಅವರಿಗೆ ಒಂದು ಸಪೋರ್ಟ್ ಅನ್ನು ಕೂಡ ಮಾಡ್ತಾ ಇದ್ದೀರಾ. ಈ ಮಲೆನಾಡು ಅಭಿವೃದ್ಧಿ ಆಗಿರ್ಬೋದು, ಸಾಮಾಜಿಕ ಕಳಕಳಿ, ಇದ್ರ ಕುರಿತಾಗಿ ಹೇಳೋದಾದ್ರೆ ಹೇಗನ್ಸುತ್ತೆ?
ಅಭಿಷೇಕ್ ಅವರೇ, ಸಾಮಾಜಿಕ ಕಳಕಳಿ ಮನುಷ್ಯನ ಒಂದು ಮೂಲ ಕರ್ತವ್ಯ. ನಮ್ಮ ನಮ್ಮಲ್ಲಿ ಇರುವಂತ ಯೋಗ್ಯತೆಗೆ ಸರಿಯಾಗಿ, ಅಂದ್ರೆ ನಮ್ಗೆ ನಾವೊಂದು ಉದ್ಯಮಿಯಾಗಿ ಬೆಳೀತಾ ಇದ್ದೀವಿ, ಒಂದು ಮಲೆನಾಡಲ್ಲಿ ನಾವೇನೋ ಒಂದು ಒಂದು ಸಂಸ್ಥೆ ಕಟ್ಕೊಂಡು ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಸಂಸ್ಥೆ ಬೆಳೀತಾ ಇರುವಾಗ ಸಾಮಾಜಿಕ ವಿಚಾರವಾಗಿ, ಸಾಮಾಜಿಕ ಕಳಕಳಿ ವಿಚಾರದಲ್ಲಿ ನಾವು ವೈಯಕ್ತಿಕವಾಗಿ ವಿತ್ ಎಫರ್ಟ್ ಆಗ್ಲಿಕ್ಕೆ ಸಮಯ ಇರೋದಿಲ್ಲ. ಆದ್ರೆ ಸಾಮಾಜಿಕಕ್ಕೆ ನಿಮ್ಮಂಥವ್ರು ಸಾಮಾಜಿಕ ಕೆಲಸಗಳನ್ನ ತುಂಬಾ ಮಾಡ್ತೀರಿ. ಅದಕ್ಕೆ ನಮ್ಮ ಸಂಸ್ಥೆಯನ್ನು ಒಂದು ಸಹಕಾರ ಮಾಡಬೇಕು, ಸಮಾಜದ ಒಂದು ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ಮಹದಾಸೆಯಿಂದ ಅಂತ ಒಂದು ಸಾಮಾಜಿಕವಾಗಿ ಉತ್ತಮವಾದ ಕೆಲಸ ಮಾಡುವಂತ, ಎಲ್ರಿಗೂ ನಾನು ಕೊಡ್ತೀನಿ ಅಂತಲ್ಲ, ಉತ್ತಮವಾಗಿ ಮಾಡುವಂತ ನಮ್ಮ ಶಕ್ತಿ ಇರುವಷ್ಟು ನಾನು ಅದನ್ನ ಸಹಕಾರ ಮಾಡಿಕೊಂಡು ಸಮಾಜದ ಅಭಿವೃದ್ಧಿಗೂ ಕೂಡ ನನ್ನ ಒಂದು ಸಣ್ಣ ಪಾತ್ರನ ಇರಬೇಕು, ನಂದೊಂದು ಸ್ವಲ್ಪ ಭಾಗನಾರು ಅದರಲ್ಲಿ ನನ್ನ ಶೇರ್ ಇರಬೇಕು. ನೀವೆಲ್ಲ ಎಫರ್ಟ್ ಹಾಕಿ, ಫಿಸಿಕಲ್ ಎಫರ್ಟ್ ಹಾಕಿ ಅದನ್ನೇನೋ ಒಂದು ಮಾಡುವಾಗ ನಂದೊಂದು ಅಳಲು ಸೇವೆ ಇರಲಿ ನಿಮ್ಗೆಲ್ಲ. ಅಂದ್ರೆ ನನಗೆ ನನ್ನನ್ನು ಅದನ್ನ ವೈಯಕ್ತಿಕವಾಗಿ ನನ್ನನ್ನು ನಾನು ತೊಡಸ್ಕೊಂಡು ಅದ್ರಲ್ಲಿ ಮುಂದುವರ್ಸ್ಲಿಕ್ಕೆ ಬರ್ಲಿಕ್ಕೆ ಕಷ್ಟ ಆಗುತ್ತೆ. ನೀವೆಲ್ಲ ನೀವು ನಿಮ್ಮನ್ನು ನೀವು ತೊಡಸ್ಕೊಂಡು ನೀವು ಮಾಡುವಾಗ ನಂದು ಒಂದು ನಿಮ್ಮೊಟ್ಟಿಗೆ ಸಹಕಾರ ಇರಲಿ, ನಮ್ಮ ಮಲೆನಾಡಿನ ಒಂದು ಅಭಿವೃದ್ಧಿ ಆಗಲಿ, ಮಲೆನಾಡಿನ ವೈಭವೀಕರಿಸುವಂತ ಒಂದು ಸಂದರ್ಭದಲ್ಲಿ ನಾನು ಎಲ್ಲರಿಗೂ ನನ್ನ ನನ್ನ ಆ ಥರ ಮಾಡುವಂಥದ್ದು ನನಗೆ ಅನಿಸಿದಾಗ ನಾನು ಅದಕ್ಕೆ ನನ್ನ ಕೈಲಾದ ಸಹಕಾರವನ್ನು ಮಾಡಿದ್ದೇನೆ. ಹಾಗಾಗಿ ನನ್ನ ಕೈಲಾದ ಮಟ್ಟಿಗೆ ಬಡವರಿಗೆ, ಅಂದ್ರೆ ನನಗೆ ಈ ಬಡತನ ರೇಖೆಯಲ್ಲಿ ಇರ್ತಕ್ಕಂಥವ್ರು ತೀವ್ರ ಅನಾರೋಗ್ಯ ಇರ್ತದೆ, ನಾನು ಯಾರೋ ಒಬ್ರು ಬರ್ತಾರೆ, ಅವ್ರೇನೋ ಒಂದು ಕ್ಯಾನ್ಸರ್ ಮತ್ತೊಂದು ದೊಡ್ಡ ಕಾಯಿಲೆ ಅಂತ ಅಂದಾಗ ಒಂದು ಐವತ್ತು ಸಾವಿರ ಕೊಟ್ಟು ಕಳಿಸೋ ದೊಡ್ಡ ಒಬ್ರಿಗೆ ಕೊಡ್ಬೋದು. ಇನ್ನೊಬ್ಬ ಬಂದಾಗ ನನಗೆ ಮಾನಸಿಕವಾಗಿ ನೋವಾಗ್ತದೆ, ನಾನು ಇವ್ರಿಗೊಬ್ರಿಗೆ ಕೊಟ್ಟು ಇನ್ನೊಬ್ರಿಗೆ ಹೆಂಗ್ ಕೊಡೋ ಕೊಡೋದು ಹ್ಯಾಕ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ನು ವಾಪಸ್ ಕಳಿಸುವಂಥದ್ದು ಸಂಸ್ಕೃತಿ ಅಲ್ಲ. ಹಾಗಾಗಿ ನಾನು ನಮ್ಮ ಸಂಸ್ಥೆಯೊಂದಿಗೆ ಚರ್ಚೆ ಮಾಡಿ ಬಡವರು ಅವರಿಗೆ ಆರ್ಥಿಕ ಪರಿಸ್ಥಿತಿ ಕಷ್ಟ ಇದೆ, ಏನೋ ತೀವ್ರ ಅನಾರೋಗ್ಯ ಇದೆ ಅಂತ ಕಂಡಾಗ ಅವರಿಗೆ ಅವಶ್ಯಕತೆ ಇರುವಂತ ಐದು ಸಾವಿರ ರೂಪಾಯಿ ಸಹಾಯಧನ ತಾಲೂಕು ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ನಾವು ಯಾವುದೇ ಒಂದು ನಮ್ಮ ಸಂಸ್ಥೆಯಿಂದ ಯೋಜನೆ ಮಾಡಿದ್ರು ಕೂಡ ಅದನ್ನ ನಮ್ ನಾವು ಲಾಂಗ್ ಟೈಮ್ ಮಾಡ್ಕೊಂಡು ಹೋಗ್ಬೇಕು, ಅದನ್ನ ಅರ್ಧಕ್ಕೆ ನಿಲ್ಲಿಸುವಂತ ವ್ಯವಸ್ಥೆ ಆಗ್ಬಾರ್ದು ಅಂತ ಹೇಳಿ ಯಾರೇ ಬಡವರು ಬರ್ಲಿ, ಅವರಿಗೆ ಅನಾರೋಗ್ಯ ಇದೆ ಅನ್ನೋದ್ರೆ ರೆಫರೆನ್ಸ್ ಮೇಲೆ ನಮ್ಗೆ ಅದರಲ್ಲೂ ಕೂಡ ತುಂಬಾ ಜನ ಸುಳ್ಳು ಹೇಳಿ ಹಣ ತಗೊಂಡೋದಂತವ್ರು ಇದ್ದಾರೆ. ಹಾಗಾಗಿ ನಾವು ಅಲ್ಲಿ ಲೋಕಲ್ ಒಬ್ರು ಯಾರ ರೆಫರೆನ್ಸ್ ಮೇಲೆ ಅವ್ರು ಇಂಥ ಇಂಥ ಮನೇಲಿ ಕಷ್ಟ ಇದೆ, ಅವರಿಗೆ ತೀವ್ರ ಅನಾರೋಗ್ಯ ಇದೆ, ತೊಂದರೆ ಇದೆ ಅಂತ ಅವರಿಗೆ ನಮ್ಮ ಸಂಸ್ಥೆಯಿಂದ ನಮ್ಮ ಸಂಸ್ಥೆಯ ಬೆನ್ನೆಲುಬಾಗಿ ದುಡಿತಕ್ಕಂಥ ಯಾವುದೇ ಎಂಪ್ಲಾಯಿಗಳು, ಯಾರೇ ಸಹೋದ್ಯೋಗಿಗಳು ಹೋಗಿ ಅವ್ರ ಮನೆಗೆ ಹೋಗಿ ಅವರಿಗೆ ಆ ಹಣವನ್ನು ಕೊಟ್ಟು ತಲುಪಿಸಿ ಬರುವಂಥ ವ್ಯವಸ್ಥೆಗಳು ಮಾಡ್ತಾ ಇದೆ. ಹಾಗೆ ಹತ್ತು ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ನಮ್ಮದೇನು ಕಾಂಟ್ರಿಬ್ಯೂಷನ್ ಬೇಕು, ನಮ್ಮದೇನು ಸಹಕಾರ ಬೇಕು, ಅದನ್ನು ನಮ್ಮ ಸಂಸ್ಥೆ ಮಾಡ್ಕೊಂಡ್ ಬರ್ತಾ ಇದೆ.
ವಿಕಾಸ್ ಅವರೇ, ಈಗ ನೀವು ಒಂದು ಕಡೆ ಉದ್ಯಮದಲ್ಲಿ ಯಶಸ್ಸು ಕಂಡಿದ್ದೀರಾ, ಮಲೆನಾಡಿನ ಬಗ್ಗೆ ಹಲವಾರು ಕನಸುಗಳನ್ನ ಇಟ್ಕೊಂಡಿದ್ದೀರಾ, ಇನ್ನೊಂದು ಕಡೆ ಸಾಮಾಜಿಕ ಕಳಕಳಿ ಇಟ್ಕೊಂಡು ಹಲವಾರು ಕಾರ್ಯಕ್ರಮಗಳಿಗೆ ಬೆಂಬಲವಾಗಿ ನಿಂತಿದ್ದೀರಾ. ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ವಿಕಾಸ್ ಅವರು ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರ್ತಾರೆ ಅನ್ನೊಂದು ಚರ್ಚೆ ನಡೀತಾ ಇರುವಂಥದ್ದು. ಹಾಗಾದ್ರೆ ವಿಕಾಸ್ ಅವರಿಗೆ ರಾಜಕೀಯದಲ್ಲಿ ಆಸಕ್ತಿ ಇದೆಯಾ? ಬಂದ್ರೆ ಯಾವ ಪಕ್ಷದಿಂದ ರಾಜಕೀಯ ಮಾಡ್ತೀರಾ?
ಅಭಿಷೇಕ್ ಅವರೇ, ರಾಜಕೀಯಕ್ಕೆ ಬರ್ತಾರೆ ಅನ್ನೋ ಮಾತು ಕೇಳಿ ಬರೋದು ನನ್ನ ಪ್ರಕಾರ ಅದು ಸುಳ್ಳು. ಅಂದ್ರೆ ನನ್ನ ಉದ್ದೇಶ ಏನಿದೆ, ಸಾಮಾಜಿಕ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ. ರಾಜಕೀಯ ಬರ್ತಾರೆ ಅನ್ನೋ ಜನಾಭಿಪ್ರಾಯ ಬಂದು ರಾಜಕೀಯವಾಗಿ ಏನೋ ನಮ್ಮ ಮಲೆನಾಡು ಅಭಿವೃದ್ಧಿಯವರಿಗೆ ವಿಚಾರದಲ್ಲಿ ವಿಕಾಸ್ ಅವರು ಏನೋ ಒಂದು ಮಾತ್ರ ಒಂದು ಕೆಲಸ ಮಾಡುವಂಥ ಯೋಗ್ಯತೆ ಇದೆ ಅಂತ ಜನಾಭಿ ಜನಾಭಿಪ್ರಾಯ ಪಟ್ಟು ಪಕ್ಷಾತೀತವಾಗಿ ಆಕ್ಷೇಪಣೆ ಪಟ್ರೆ, ಅದು ಪಕ್ಷಾತೀತವಾಗಿ ಅವ್ರು ಬಂದ್ಬಿಟ್ಟು ಇಲ್ಲ ನಿಮಗೆ ಯೋಗ್ಯತೆ ಇದೆ, ನೀವು ನಮ್ಮ ಜನನಾಯಕರಾಗಬೇಕು, ಜನಪ್ರತಿನಿಧಿ ಆಗಬೇಕು ಅಂತ ಬಯಸಿದ್ರೆ ನಾನು ಯಾವತ್ತೂ ಅದನ್ನ ತಿರಸ್ಕಾರ ಮಾಡುವಂಥ ವ್ಯಕ್ತಿ ನಾನಲ್ಲ. ಯಾವುದೇ ಚಿಹ್ನೆ ಇಟ್ಕೊಂಡು ರಾಜಕಾರಣ ಮಾಡ್ತೀನಿ, ರಾಜಕೀಯಕ್ಕೆ ಹೋಗ್ತೀನಿ, ರಾಜಕೀಯನ ಬದುಕು ಮಾಡ್ಕೊಳ್ತೀನಿ ಅಂತ ಯೋಚನೆ ಇರುವಂಥ ವ್ಯಕ್ತಿ ನಾನಲ್ಲ. ಅದನ್ನ ನೇರವಾಗಿ ಹೇಳ್ತೇನೆ. ಜನಗಳೇ ನಿಮಗೆ ಒಂದು ಯೋಗ್ಯತೆ ಇದೆ, ನಿಮ್ಮಲ್ಲಿ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ, ನಿಮ್ಮಲ್ಲಿ ಏನೋ ಒಂದು ಸಾಮಾಜಿಕ ಕಳಕಳಿ ಇದೆ, ನಿಮ್ಮಿಂದ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದ್ರೆ ಅದನ್ನ ನಾನು ತಿರಸ್ಕಾರ ಮಾಡುವಂಥ ವ್ಯಕ್ತಿ ನಾನಲ್ಲ. ಆದ್ರೆ ನಾನು ಹಾಗೆ ಯಾವುದೇ ಪಕ್ಷದ ಚಿಹ್ನೆ ಇಟ್ಕೊಂಡು ರಾಜಕೀಯ ಬೇಕು ಅಂತ ಬಯಸ್ಕೊಂಡು ಹೋಗುವಂತ ಮನೋಭಾವ ನಾನು ಯಾವತ್ತೂ ಇಲ್ಲ. ನಾನೊಬ್ಬ ಉದ್ಯಮಿ, ಉದ್ಯಮಿಯಾಗಿ ಮುಂದುವರಿಯಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಯಾಕೆ ನನಗೆ ಅದರಲ್ಲಿ ಯಶಸ್ಸನ್ನು ಕಂಡಿದ್ದೇನೆ. ನಾನು ನನಗೆ ಗೊತ್ತಿರೋ ದಾರಿಲಿ ಹೋಗ್ಬೇಕು, ಗೊತ್ತಿಲ್ಲದೆ ಇರುವಂಥ ದಾರಿಲಿ ನಾನು ಹೋಗಲ್ಲ. ಬಟ್ ನನ್ನ ಒಂದು ಕೆಲಸದಲ್ಲಿ ಅಥವಾ ಏನೋ ಜನಗಳೇನಾದ್ರೂ ಅವ್ರ ಅಭಿಪ್ರಾಯಗಳು ಕಂಡ್ಬಿಟ್ಟು ಇಲ್ಲ ನೀವು ನಿಮಗೆ ಬಹಳ ಉತ್ತಮವಾದ ಯೋಗ್ಯತೆ ಇದೆ, ನೀವು ಒಂದು ಮನಸ್ಸು ಮಾಡಬೇಕು, ನೀವು ಅದನ್ನ ಒಂದು ಅವಕಾಶಗಳನ್ನ ನಾವು ನಿಮಗೆ ಬೆಂಬಲವಾಗಿರುತ್ತೆ ಪಕ್ಷಾತೀತವಾಗಿ. ನಮ್ಮಲ್ಲಿ ಬಹಳ ಮುಖ್ಯವಾಗಿ ಪಕ್ಷ ಅನ್ನೋ ವಿಚಾರ ಬಂದಾಗ ಒಂದು ಜಾತಿಯಾಗಿದೆ ಮಲೆನಾಡು ಭಾಗದಲ್ಲಿ. ಅವನು ಆ ಜಾ ಪಕ್ಷ, ಇವನು ಈ ಪಕ್ಷ, ಅದೇ ಒಂದು ಜಾತಿ ಧರ್ಮವಾಗಿ ಬೆಳೀತದೆ. ನನ್ನದು ಅದಕ್ಕೆ ತೀವ್ರವಾದ ವಿರೋಧ ಇದೆ. ರಾಜಕೀಯ ಅಂತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲಿ ಆ ಪಕ್ಷ ಈ ಪಕ್ಷ, ಆ ಅಭ್ಯರ್ಥಿ ಈ ಅಭ್ಯರ್ಥಿ, ಆ ಪಕ್ಷ ಈ ಪಕ್ಷ ಅಂತ ಮಾಡಲಿ. ಅದಾದ ನಂತರ ಕೂಡ ರಾಜಕಾರಣ ಮಾಡ್ತಕ್ಕಂಥದ್ದು ಅವನು ಅವ್ರ ಜೊತೆ ಇದ್ದ ಅವನು ಆ ಪಾರ್ಟಿ ಇರಬೇಕು, ಇವನು ಈ ಇವ್ರ ಜೊತೆ ಇದ್ದ ಈ ಪಾರ್ಟಿ ಇರಬೇಕು ಅನ್ನುವಂಥ ಕಲ್ಪನೆ ನಾನು ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಅದು ಸರಿಯಲ್ಲ. ರಾಜಕೀಯ ರಾಜಕೀಯಕ್ಕೆ ಮಾತ್ರ ಸೀಮಿತ ಆಗಿರ್ಬೇಕು. ಮಲೆನಾಡು ಭಾಗದಲ್ಲಿ ಒಬ್ಬ ರಾಜಕೀಯ ಜನಪ್ರತಿನಿಧಿ ಗೆದ್ದ ನಂತರ ರಾಜಕೀಯ ಏತ ರಾಜಕೀಯೇತರವಾಗಿ ಜನಗಳಿಗೋಸ್ಕರ ಕೆಲಸ ಮಾಡುವಂಥ ವ್ಯವಸ್ಥೆ ಬರಬೇಕು.
ಸರ್, ಈಗ ಪ್ರಮುಖವಾಗಿ ಈಗ ಅಭಿವೃದ್ಧಿ ಅಂತ ವಿಚಾರ ಬಂದಾಗ ಎಲ್ಲೋ ಒಂದ್ ಕಡೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಹಿಂದೆ ಉಳಿದಿರುವುದು ಎಲ್ಲರಿಗೂ ಕೂಡ ಕಾಣುತ್ತೆ. ಅದು ರಸ್ತೆ ವಿಚಾರ ಆಗಿರ್ಬೋದು, ಉದ್ಯೋಗ ವಿಚಾರ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹಿಂದೆ ಉಳಿದಿರುವಂಥದ್ದು. ಅದು ನಮ್ಮ ಪಕ್ಕದ ಶಿವಮೊಗ್ಗ ಆಗಿರ್ಬೋದು ಅಥವಾ ಕರಾವಳಿ ಭಾಗ ಆಗಿರ್ಬೋದು, ಅಕ್ಕಪಕ್ಕದ ಜಿಲ್ಲೆಗಳಿಗೆ ಹೋಲಿಸ್ಕೊಂಡ್ರೆ ತೀವ್ರ ಪ್ರಮಾಣದ ಹಿನ್ನಡೆ ಆಗಿರುವಂಥದ್ದು. ಈ ಚಿಕ್ಕಮಗಳೂರು ಅಥವಾ ಮಲೆನಾಡಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡ್ಬೋದು?
ಬಹಳ ಮುಖ್ಯವಾಗಿ ಅಭಿಷೇಕ್ ಅವರೇ, ನೀವು ಮಲೆನಾಡು ಅಭಿವೃದ್ಧಿಯ ಬಗ್ಗೆ ಯಾವ ಥರ ಮಾಡ್ಬೋದು ಅನ್ನೋ ಪ್ರಶ್ನೆ ನನ್ನ ಕೇಳ್ತಾ ಇದ್ದೀರಿ. ನಾನು ಹೇಳ್ತಕ್ಕಂಥದ್ದು, ನಾನು ಒಬ್ಬ ಮಲೆನಾಡಿನ ಉದ್ಯಮಿಯಾಗಿ ಈ ಭಾಗದಲ್ಲಿ ಬೆಳೆದೀನಿ ಅದ್ರ ಬಗ್ಗೆ ನಾನು ಒಂದು ಹೌದು ಒಂದು ಮಟ್ಟ ಒಂದು ಮಟ್ಟದ ಒಂದು ಮೆಟ್ಲು ಸಾಧನೆ ಒಂದು ಮೆಟ್ಲು ಏರಿರಬಹುದು, ನೀವು ಅದನ್ನ ಗುರುತಿಸಿದ್ರೆ ನಾನು ಅದಕ್ಕೆ ಅಭಿನಂದಿಸ್ತೇನೆ.
ಹೌದು
ನಮ್ಮ ಮಲೆನಾಡು ಭಾಗದಲ್ಲಿ ಕಲ್ತ್ಬಿಟ್ಟು ನಮ್ಮ ಮಲೆನಾಡು ಮೂಲದಲ್ಲಿ ಇರ್ತಕ್ಕಂಥವ್ರು ಪ್ರಪಂಚದ ನಾನಾ ಭಾಗದಲ್ಲಿದ್ದಾರೆ, ನಾನಾ ಭಾಗದಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ.
ಹೌದು
ಮಲೆನಾಡಿನಲ್ಲಿ ತುಂಬಾ ಪ್ರತಿಭೆಗಳಿದ್ದಾವೆ, ಅದನ್ನ ಬೆಳೆಸ್ಕೊಳ್ಳುವಂತ ಅವಕಾಶ ಇಲ್ಲ, ಆ ಪ್ರತಿಭೆನ ಎಕ್ಸಿಕ್ಯೂಟ್ ಮಾಡುವಂತ ಅವಕಾಶಗಳು ಇಲ್ಲಿ ನಮ್ಮಲ್ಲಿ ಮಲೆನಾಡಲ್ಲಿ ಇಲ್ಲ. ಆ ಒಂದು ವಿಚಾರವಾಗಿ ಕೆಲವೊಂದು ಈಗ ನೋಡಿ, ಈಗ ಚಿಕ್ಕಮಗಳೂರು ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿದೆ, ಬಟ್ ಇಡೀ ರಾಷ್ಟ್ರದಲ್ಲಿ ಎಲ್ಲೇ ಹೋದ್ರೂ ಕೂಡ ಚಿಕ್ಕಮಗಳೂರು ಅಂದಾಗ best oxygen, second oxygen, highest oxygen producing area Chikkamagaluru ಅಂತ ಹೇಳ್ತಾರೆ. ನೀವು ಸಾಮಾನ್ಯವಾಗಿ ಬೆಂಗಳೂರನ್ನ ನೀವು ಪ್ರಯಾಣ ಬೆಳೆಸಿದ್ರೆ ಬೆಂಗಳೂರು ಹೋಗುವಾಗ ನಿಮಗೆ ನೀವು ಆ ಕಡೆ ಹೋಗ್ತಾ ಇರ್ತೀರಿ, ಈ ಕಡೆ ಚಿಕ್ಕಮಗಳೂರು ಕಡೆ ಬರುವಂತ ವೆಹಿಕಲ್ಗಳು ಬಹಳಷ್ಟು ಇರ್ತವೆ. ವೀಕೆಂಡ್ಸ್ಗಳಲ್ಲಿ ತುಂಬಾ ಜನ ಟೂರಿಸಂ ಬಗ್ಗೆ ಅಟ್ರಾಕ್ಟ್ ಆಗ್ತದೆ. ಸಿ ಇದಕ್ಕೆ ಪೂರಕವಾಗಿ ನಾವು ವ್ಯವಸ್ಥೆಗಳನ್ನ ಮಾಡ್ಕೊಂಡಾಗ ನನ್ನ ನನ್ನ ದೃಷ್ಟಿಯಲ್ಲಿ ಮಲೆನಾಡನ್ನ ಅಭಿವೃದ್ಧಿ ಮಾಡಬಹುದು. ಅಂದ್ರೆ ರಸ್ತೆ ಅಭಿವೃದ್ಧಿ ಆಗ್ಬೋದು. ರಸ್ತೆಗಳನ್ನ ನೀವು ನಾವು ಚಿಕ್ಕಮಗಳೂರಿಂದ ನಾವು ಈಗ ಕೊಪ್ಪಕ್ಕೆ ಈಗ ಯಾರೇ ಆದ್ರೂ ಕೂಡ ಅಷ್ಟೇ, ನಮ್ಮ ತೀರ್ಥಹಳ್ಳಿ ಭಾಗದ ಅಥವಾ ಶಿವಮೊಗ್ಗ ಭಾಗ ತೀರ್ಥಹಳ್ಳಿ ಭಾಗದ ಸ್ನೇಹಿತರಿಗೆ ಬೆಂಗಳೂರು ಹೋಗೋಣ ಅಂತ ಹೇಳಿದ್ರೆ, ಅಯ್ಯೋ ಮಾರ್ರೆ ಚಿಕ್ಕಮಗಳೂರು ರೋಡ್ ಬೇಡ, ಅದು ಘಾಟ್ ಸೆಕ್ಷನ್ ಇದೆ, ಆ ರೋಡ್ ಚೆನ್ನಾಗಿಲ್ಲ, ಅದು ಕನ್ವೀನಿಯಂಟ್ ಇಲ್ಲ, ಬೇರೆ ರೋಡಲ್ಲಿ ಹೋಗೋಣ ಅಂತ. ಅಂದ್ರೆ ನಮ್ಮ ನೆಲವನ್ನ ದಾಟ್ಕೊಂಡು ಹೋಗ್ಲಿಕ್ಕೂ ಕೂಡ ಜನರೆಲ್ಲ ರಸ್ತೆ ಅಭಿವೃದ್ಧಿ ಆಗಬೇಕು ಅನ್ನೋದು ನನ್ನ ಒಂದು ಒಂದು ಬಲವಾದ ನಿಲುವು. ನನ್ನ ವಿಚಾರದಲ್ಲಿ ಕೇಳಲಿಕ್ಕೆ ಹೋದ್ರೆ ಚಿಕ್ಕಮಗಳೂರು ಹಾಗೂ ಶೃಂಗೇರಿ ಕೊಪ್ಪ ರಸ್ತೆ ಅಭಿವೃದ್ಧಿ ಆಗಬೇಕು, ಹಾಗೂ ಶಿವಮೊಗ್ಗದಿಂದ ಮಂಗಳೂರು ಉಡುಪಿ, ಅಂದ್ರೆ ನಮ್ಮ ಮಲೆನಾಡಿಗೆ ಮಂಗಳೂರು ಉಡುಪಿಗೆ ಸುಲಲಿತವಾಗಿ ಪ್ರಯಾಣ ಮಾಡಲಿಕ್ಕೆ ಬೆಂಗಳೂರು ಅಂದ್ರೆ ಚಿಕ್ಕಮಗಳೂರು ನಮ್ಮ ರಾಜ್ಯದ ನಮ್ಮ ಜಿಲ್ಲಾ ಕೇಂದ್ರಕ್ಕೆ ನಮಗೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಇದೆ.
ಹೌದು,
ಜಿಲ್ಲಾ ಕೇಂದ್ರಕ್ಕಿಂತ ನಾವು ಎಲ್ಲೋ ಒಂದ್ ಕಡೆ ಅರ್ಧ ಗಂಟೆ ಜರ್ನಿ ಉಳಿಯುತ್ತೆ ಅಂತೇಳಿ ಶಿವಮೊಗ್ಗ ಹೋಗುವಂತ ಪರಿಸ್ಥಿತಿ ಇದೆ.
ಶಿವಮೊಗ್ಗ ಹೋಗೋದೇ ಜಾಸ್ತಿ.
ಜನ ನಮ್ಮಲ್ಲೆಲ್ಲ ಶಿವಮೊಗ್ಗ ಹೋಗ್ತಾರೆ ಬಿಟ್ಟರೆ ನಮ್ಮ ಜಿಲ್ಲಾ ಕೇಂದ್ರನ ಕಮ್ಯುನಿಕೇಶನ್ ನಮಗೆ ದೂರ ಆಗಿದೆ. ಅದನ್ನ ಕಮ್ಯುನಿಕೇಟ್ ಮಾಡುವಂತ ಒಂದು ಕೆಲಸ ಆಗಬೇಕು. ಹಾಗೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ, ನಮ್ಮ ಭಾಗದಲ್ಲಿ ನಾನು ಇರ್ತಕ್ಕಂಥ ಪ್ರತಿಭೆಗಳು ಅಂದ್ರೆ ನೀವು ನನ್ನನ್ನು ಗುರುತಿಸಿದರೆ ನಾನು ಈ ಭಾಗದಲ್ಲಿದ್ದೇನೆ. ಈ ಭಾಗವನ್ನು ಹೊರತುಪಡಿಸಿ ಬಹಳಷ್ಟು ಜನ ದೇಶದ ರಾಷ್ಟ್ರದ ದೇಶ ವಿದೇಶಗಳಲ್ಲಿ ನಾನಾ ಭಾಗದಲ್ಲಿ ಉತ್ತಮ ಸಾಧನೆ ಮಾಡಿದಂಥ ವ್ಯಕ್ತಿಗಳಿದ್ದಾರೆ. ಅವ್ರನ್ನೆಲ್ಲ ಕರೆಸಿ ಒಗ್ಗೂಡಿಸಿ ಒಂದು ಕರೆದು ಒಂದು ಜನಾಭಿಪ್ರಾಯಗಳ ತಗೊಂಡು ಇಲ್ಲಿ ಏನ್ ಯಾವ ಅಂದ್ರೆ ತುಂಬಾ ಮಾಸ್ಟರ್ ಮೈಂಡ್ಗಳಿದಾವೆ, ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧಿಸಿದವರು ಇದ್ದಾರೆ. ಅವ್ರನ್ನೆಲ್ಲ ಕರೆಸ್ಬಿಟ್ಟು ಒಂದು ಹಂತಕ್ಕೆ ಒಂದು ವೇದಿಕೆ ರೆಡಿ ಮಾಡಿ ಅವ್ರ ಹತ್ರ ಎಲ್ಲ ಒಂದು ಜನಾಭಿಪ್ರಾಯ ತಗೊಂಡು ಏನ್ ನಮ್ಮ ಅಭಿವೃದ್ಧಿ ಮಲೆನಾಡು ಅಭಿವೃದ್ಧಿ ಮಾಡ್ಲಿಕ್ಕೆ ಏನೇನ್ ಮಾಡಬೇಕು. ಮಲೆನಾಡಿಗೆ ಕಸ್ತೂರಿ ರಂಗನ ವರದಿ, ಮರಣ ಶಾಸನಗಳು ಬರ್ತದೆ, ಮಲೆನಾಡು ಇಲ್ಲ ಅನ್ನೋ ಪರಿಸ್ಥಿತಿ ಇದೆ. ರೈತರು ತುಂಡೆ ರೋಗ ಆ ಕಾಯಿಲೆಗಳಿಂದ ಅವರು ಬೆಳೆದಂತ ಬೆಳೆಗೆ ಉತ್ತಮ ಬೆಲೆ ಸಿಗ್ತಾ ಇಲ್ಲ, ಬೆಳೆ ಬೆಳೆಯಕ್ಕಾಗಿಲ್ಲ, ಕಂಗಾಲಾಗಿದ್ದಾರೆ. ಅವರಿಗೆ ಮಾಹಿತಿ ಕೊಡ್ತಕ್ಕಂಥದ್ದು ಈ ಕೃಷಿ ಬಗ್ಗೆ ಯಾವ ತರ ಅವರಿಗೆ ಅಡಕೆ ಏತರ ಕೃಷಿನ ಬೆಳಿಲಿಕ್ಕೆ, ಅಡಕೆಗೂ ಕೂಡ ಅದಕ್ಕೆ ಮದ್ದನ್ನ ತುಂಡೆ ರೋಗಕ್ಕೆ, ಎಲೆ ಚುಕ್ಕಿ ರೋಗಕ್ಕೆ ಅದೊಂದು ಪರಿಹಾರ ವ್ಯವಸ್ಥೆಗಳನ್ನ ಅಥವಾ ಸೈಂಟಿಸ್ಟ್ಗಳೆಲ್ಲ ಏನೋ ಒಂದು ಸಂ ದೊಡ್ಡವರೆಲ್ಲ ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೂ ಪರಿಹಾರ ಬರಲಿ ಅಂತ ನಾನು ಆಶಿಸ್ತೇನೆ. ಹಾಗೂ ಅದನ್ನು ಬಿಟ್ಟು ಕೂಡ ಪರ್ಯಾಯ ಪರ್ಯಾಯವಾಗಿ ಕೃಷಿನ ಹೇಗೆ ಅಭಿವೃದ್ಧಿ ಮಾಡಬೇಕು ಮಲೆನಾಡಲ್ಲಿ, ಗಿಡಮೂಲಿಕೆ ಗಿಡಮೂಲಿಕೆಗಳನ್ನು ಬೆಳೆಯೋಕ್ಕೆ ನಮ್ಮಲ್ಲಿ ಬಹಳ ಸೂಕ್ತವಾದ ಪ್ಲೇಸ್ ಅಂತ ಹೇಳ್ತಾರೆ. ಇವತ್ತು ಏನಾಗಿದೆ ಅಂದ್ರೆ ನಾವು ಎಲ್ಲದೂ ಕೂಡ ವೈಜ್ಞಾನಿಕವಾಗಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ಗಳು, ನ್ಯಾಚುರೋಪತಿಗಳು ಅಂದ್ರೆ ಇಲ್ಲಿ ಬೇರೆ ಬೇರೆ ತರ ನಾನಾ ನಾನಾ ರೀತಿಯಾದ ಅಭಿವೃದ್ಧಿ ಮಾಡುವಂಥ ಅವಕಾಶಗಳಿದ್ದಾವೆ. ಒಂದು ವಿದ್ಯಾಸಂಸ್ಥೆಯನ್ನು ಮಾಡಲಿಕ್ಕೆ ನಾವು ಹೇಳೋದು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ವಿದ್ಯಾಸಂಸ್ಥೆ ಮಾಡೋದಕ್ಕಿಂತನೂ ಕೂಡ ಮಲೆನಾಡಿನ ಭಾಗದಲ್ಲಿ ನೀವು ಬಹಳ ಆಶ್ಚರ್ಯ ಆಗ್ಬೋದು ನಿಮಗೆ, ಯಾವುದೇ ಒಂದು ಫಿಲ್ಮ್ ಸ್ಟೋರಿ ಬರಬೇಕಾದ್ರೆ ಇಲ್ಲಿ ಬಂದು ಮಲೆನಾಡಿನ ರೆಸಾರ್ಟ್ಗಳಲ್ಲಿ ಕೂತ್ಕೊಂಡು ಯಾರೋ ಜ್ಞಾನಿಗಳು ಬಂದು ಅದನ್ನ ಒಂದು ಸ್ಟೋರಿ ಬರೀತಾರೆ, ಒಂದು ಕತೆ ಬರೀತಾರೆ. ಕುವೆಂಪು ಅಂತ ಮಹಾನ್ ಕವಿ ನಮ್ಮ ನಾವು ಕಂಡಂತ, ನಾವು ಹುಟ್ಟು ಬೆಳೆದ ಊರಲ್ಲಿ ಬೆಳೆದಂಥವ್ರು ಅನ್ನೋದು ನಮಗೆ ಬಹಳ ಹೆಮ್ಮೆ ವಿಚಾರ. ಅಂದ್ರೆ ವಿದ್ಯೆಗೆ ಒಂದು ಅತ್ಯುತ್ತಮವಾದ ಜಾಗ ಇದು. ಈಗ ಇಲ್ಲಿ ವಿದ್ಯೆ ವಿದ್ಯೆ ಅಭಿವೃದ್ಧಿ ಬಗ್ಗೆ ಒಳ್ಳೊಳ್ಳೆ ಯೂನಿವರ್ಸಿಟಿಗಳು ತರಬೇಕು ನಮ್ಮ ಮಲೆನಾಡು ಭಾಗದಲ್ಲಿ. ಒಂದು ಯೂನಿವರ್ಸಿಟಿ ತಂದ್ರೆ ಒಂದು ಸಾವಿರ ಮಕ್ಕಳು ಹೋದ್ರೆ ಇಲ್ಲಿ ಸಾವಿರಾರು ಜನಕ್ಕೆ ಉದ್ಯೋಗ ಆಗ್ತದೆ, ವ್ಯಾಪಾರಸ್ಥರಿಗೆ ಬಹಳಷ್ಟು ಜನಕ್ಕೆ ಉದ್ಯೋಗ ಸಿಗ್ತದೆ, ಜೀವನ ಸುಧಾರಣೆ ಆಗ್ತದೆ. ಹಾಗೂ ಇಲ್ಲಿ ಮಲೆನಾಡಿನಲ್ಲಿ ಈಗ ಇಲ್ಲಿ ಇರ್ತಕ್ಕಂಥ ಮಕ್ಕಳು ಒಂದು ಉನ್ನತ ವ್ಯಾಸಂಗ ಮಾಡಿ ಅವರ ಟ್ಯಾ ಅವರು ಏನೊಂದು ದೊಡ್ಡ ಸರ್ಟಿಫಿಕೇಟ್ ಡಿಗ್ರಿ ಪಡಿತಾರೆ, ಅದನ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಮಲೆನಾಡಲ್ಲಿ ಅವಕಾಶನೇ ಇಲ್ಲ. ಅವರು ದೊಡ್ಡ ದೊಡ್ಡ ಪಟ್ಟಣಗಳಿಗೆ ಗುಳೆ ಹೋಗ್ತಿದ್ದಾರೆ. ಹಾಗೂ ಅವರಿಗೆ ಲೈಫ್ ಜೀವನ ಶೈಲಿ, ಅವ್ರು ಎಲ್ಲೋ ಹೋಗಿ ಒಂದು ಪಟ್ಟಣದಲ್ಲಿ ಓದ್ತಾರೆ, ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ. ಇಲ್ಲಿದ್ದು ಏನು ಮಾಡ್ಲಿಕ್ಕಾಗತ್ತೆ ಮಲೆನಾಡಲ್ಲಿ, ಜೀವನ ಶೈಲಿ ಚೆನ್ನಾಗಿಲ್ಲ, ನಾವು ಹೊರಗಡೆ ಹೋಗ್ಬೇಕು. ಮೂಲಭೂತ ವ್ಯವಸ್ಥೆಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ಬೇಕಾದಂಥ ಅವರಿಗೆ ಅವರೊಂದು ಎಂಡ್ ಒಂದು ರಿಫ್ರೆಶ್ಮೆಂಟ್ ಸೆಂಟರ್ಸ್ಗಳಾಗ್ಬೋದು, ಕೊಪ್ಪದಲ್ಲಿ ಆಗ್ಬೋದು, ಅಂದ್ರೆ ಇಲ್ಲಿ ಯಾವುದೋ ನಮ್ಮ ಮಲೆನಾಡು ಭಾಗದಲ್ಲಿ ಆಗುವಂಥದ್ದು. ವಿದ್ಯಾ ಕೇಂದ್ರಗಳು, ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳು ಬರ್ಬೋದು. ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗಳು ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ. ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಹೇಗೆ ಮಾಡ್ಲಿಕ್ಕಿದೆ ಅಂದ್ರೆ ರಸ್ತೆ ಅಭಿವೃದ್ಧಿ ಆಗಬೇಕು. ರಸ್ತೆ ಅಭಿವೃದ್ಧಿ ಆದಾಗ ಈಗ ನಾನು ಮೂಲ ಉದ್ಯಮ ಸ್ಟಾರ್ಟ್ ಮಾಡಿದಾಗ ನಮ್ಮಲ್ಲಿ ಈಗ ಲಾರಿನೇ ಬರ್ಲಿಕ್ಕೆ ಕೇಳ್ತಾ ಇರ್ಲಿಲ್ಲ. ನಾರ್ತ್ ಇಂಡಿಯನ್ ನಾಡಿ ಉತ್ತರ ಉತ್ತರ ಭಾರತದ ಲಾರಿಗಳು ಉದರ್ ಘಾಟೆ ಸಾಬ್ ಅಂತ ಗೂಗಲ್ ನೋಡ್ಬಿಟ್ಟು ಇಲ್ಲಿ ಬರ್ತಾ ಇರಲಿಲ್ಲ. ಈಗ ಅವ್ರು ಒಂದು ಹಂತಕ್ಕೆ ಬರ್ತಾ ಇದ್ದಾರೆ. ಬಟ್ ಆದ್ರೂ ಕೂಡ ನಮ್ಗೆ ತುಂಬಾ ದೊಡ್ಡ ನೆಗೆಟಿವಿಟಿ ಇದೆ. ನೀವು ನಂಬ್ತಿರೋ ಬಿಡ್ತೀರೋ, ನಾನು ಆ ವಿಚಾರದಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಇಲ್ಲಿ ಫ್ಯಾಕ್ಟ್ರಿ ನಡೆಸ್ಲಿಕ್ಕೆ ಆಗಲ್ಲ ಅಂತೇಳಿ ಶಿವಮೊಗ್ಗದಲ್ಲಿ ನಾನು ಜಾಗ ತಗೊಂಡು ಫ್ಯಾಕ್ಟ್ರಿ ಮಾಡೋಕೆ ಹೊರಟನು. ಆಮೇಲೆ ಯೋಚನೆ ಮಾಡಿದೆ, ಬೇಡ, ಇಲ್ಲೇ ಅಭಿವೃದ್ಧಿ ಮಾಡಬೇಕು, ಇಲ್ಲೇ ಒಂದು ಅವಕಾಶಗಳನ್ನ ಕಲ್ಪಿಸಬೇಕು ಅಂತೇಳಿ ನಾನು ಆ ಫ್ಯಾಕ್ಟ್ರಿನ ಶಿಫ್ಟ್ ಮಾಡೋ ವಿಚಾರನ ಅಲ್ಲಿ ಕೈ ಬಿಟ್ಟೆ.
ವಿಕಾಸ್ ಅವರೇ, ಈ ಒಂದು ಸಂಕ್ರಾಂತಿಯ ಸುಸಂದರ್ಭದಲ್ಲಿ Sahyadri Samachara ಎರಡನೇ ವರ್ಷದ ಸಂಭ್ರಮದಲ್ಲಿ ನೀವು ಭಾಗವಹಿಸಿ ನಿಮ್ಮ ಜೀವನದ ಯಶೋಗಾಥೆ ಆಗಿರ್ಬೋದು, ಹಾಗೆ ಮಲೆನಾಡಿನ ಬಗ್ಗೆ ನೀವು ಕಂಡ ಕನಸು, ನಿಮ್ಮ ಉದ್ಯಮದ ಯಶಸ್ಸು, ಹಾಗೆ ನಿಮ್ಮ ಮುಂದಿನ ಯೋಜನೆ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಂದು ಕೂಡ ಹಾಗೆ, ನಾನು ಕೂಡ ಹಾಗೆ. Sahyadri Samachara ಏನೋ ಒಂದು ಸಾಧನೆಯ ಮೊದಲ ಮೆಟ್ಟಿಲನ್ನು ಏರಿದ್ರೆ ಏರಿದ್ರೆ ನಾನು ನಾನು ಕೂಡ ಇವ ಇದುವರೆಗೂ ಕೂಡ ಯಾವತ್ತೂ ಕೂಡ ನಾನು ಸಾಧಕ ಅಂತ ಗೌರವಿಸಿದ್ದಾರೆ. ಆದ್ರೂ ಕೂಡ ನಾನು ಅದನ್ನ ಅಂದ್ರೆ ಎಕ್ಸೆಪ್ಟ್ ಮಾಡೋದ್ರೆ ಒಂದು ಒಂದು ಸಾಧನೆಯ ಮೊದಲು ಎಟ್ ಮೆಟ್ಟಿಲು ಏರಿದ್ರೆ ಅಂತ ನಾನು ಒಪ್ಕೊಳ್ಬೋದು. ನಾನು ಮುಂದೆ ನನ್ನ ಜೀವನ ಗುರಿಗಳು ಬಹಳಷ್ಟಿದ್ದಾವೆ.
ನನ್ನ ಒಂದು ಸಾಧನೆಯನ್ನ, ಒಂದು ಕಿರು ಸಾಧನೆಯನ್ನ ಗುರುತಿಸಿ ನನಗೆ ಕೊಟ್ಟಂತ ಅವಕಾಶಗಳಿಗೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು ಅಭಿಷೇಕ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಲೆನಾಡು ಭಾಗದ ಅತ್ಯಂತ ಯಶಸ್ವಿ ಉದ್ಯಮಿ ಹಾಗೂ ಬೇಗನೆ ಫಾರ್ಮ್ಸ್ನ ಮಾಲೀಕರು, ನಿರ್ಮಾಣ್ ವಿಷನ್ ಡೆವಲಪರ್ಸ್ನ ಪಾಲುದಾರರಾಗಿರುವಂತಹ ಮಲೆನಾಡಿನ ಹೆಮ್ಮೆಯ ಸಾಧಕರಾಗಿರುವಂತಹ ವಿಕಾಸ್ ಬೇಗಾನೆ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಸಾಧಕರ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara. ನಮಸ್ಕಾರ.